ನಮಸ್ತೆ Chintamani friends, I am from Chintamani. I am going to Arunachal temple. ಎಲ್ಲರಿಗೂ ನೋಡಿಸ್ತೀವಿ. ಹಾಗೆ ಹಿರಿ ಈ ಥರ ಎಲ್ಲೆಲ್ಲೋ. ನಮಸ್ತೆ ಬ್ರೋ, ಇವತ್ತು ನಾವು ಅರುಣಾಚಲಕ್ಕೆ ಬಂದಿದ್ದೀವಿ. ಇದೇ ಮೈನ್ ರಾಜಗೋಪುರ ಅಂತ ಹೇಳ್ಬಿಟ್ಟು ನೋಡಿ ಯಾವ ಥರ ಆಯಿತು, ಸೂಪರ್ ಆಗೈತೆ. ದೇವ್ರ ದರ್ಶನ ಮಾಡಿಬಿಟ್ಟು ಮತ್ತೆ ನಿಮ್ಗೆ ಬರ್ತೀವಿ ಲೈವ್ಗೆ, ಎಲ್ಲ ನೋಡಿಸ್ತೀವಿ. ನೋಡಿ ಬ್ರೋ, ಮೋಹಿತ್ ಬ್ರೋ ನೋಡ್ತೀವಿ ಬ್ರೋ ಎಲ್ಲ. ನಮಸ್ತೆ.
ಇದು ದೇವಸ್ಥಾನ ಹಿಂದ್ಗಡೆ ಇರೋ ಗೋಪುರ ದೊಡ್ಡದಾಗೈತೆ ಫ್ರೆಂಡ್ಸ್. ನೋಡೋಕ್ಕೆ ಒಂಥರ ಖರಾಬಾಗಿತ್ತು. ಮತ್ತು ನಾವು ಹೋಗೋಕ್ಕೂ ಆಗಿಲ್ಲ ಆ ಥರ. ಮತ್ತು ನಾವು ಇನ್ನೊಂದು ಮುಂದ್ಗಡೆ ಮುಂದ್ಗಡೆಯಿಂದ ಹೋದ್ವಿ. ಇಲ್ಲಿಂದ ನೋಡಿ ವ್ಯೂ ಯಾವ ಥರ ಐತೋ, ಗೋಪುರ ಎಲ್ಲ ಕಾಣಿಸುತ್ತೆ. ಇದು ದೇವಸ್ಥಾನ ಮುಂದ್ಗಡೆ ರಾಜಗೋಪುರ ಇರೋದು. ಸೂಪರ್ ಲೊಕೇಶನ್ನು ಮತ್ತು ಸೂಪರ್ ಆಗೈತೆ ವೆದರ್ ಕೂಡ. ದೇವಸ್ಥಾನ ಒಳಗಡೆ ನೋಡಿ ಫ್ರೆಂಡ್ಸ್, ಕ್ಯೂ ಯಾವ ಥರ ಐತೋ, ಸಾಲು ಸಾಲಾಗಿ ಬರಬೇಕು.
ನೋಡಿ ರಾಜಗೋಪುರಂ, ಸೂಪರ್ ರಾಜಗೋಪುರಂ ನೋಡಿ.
ತುಂಬ ದೊಡ್ಡದಾಗೈತೆ ಗೋಪುರ ಹಿಂದ್ಗಡೆಯಿಂದ ವ್ಯೂ. ಮತ್ತು ಕ್ಯೂ ಸಿಸ್ಟಮ್ ನೋಡಿ, ಜಾಸ್ತಿ ಪರದಾಡುವಂತಹ ಪರಿಸ್ಥಿತಿ. ನಾಲ್ಕು ಅವರ್ ನಿಂತ್ಕೊಂಡು ನಿಂತ್ಕೊಂಡು ಕಾಲೆಲ್ಲ ನೋವ್ತಾ ಇರ್ತು. ಮತ್ತು ಇದು ಫುಲ್ಲು ಏನಂದರೆ ದೇವಸ್ಥಾನ ತನಕ ಕ್ಯೂ ಅಲ್ಲಿ ಹೋಗ್ಬೇಕು ನಾವು.
ಕುರೋಜಿಂದ ಅಂತ ದರ್ಶನ. ನೋಡಿ ಗಾಯ್ಸ್ ಹೆಂಗಿದೆ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ.
ನಾವು ಸ್ಪೆಷಲ್ ಟಿಕೆಟ್ ಅದೇ ಐವತ್ತು ರೂಪಾಯಿ ತಗೊಂಡು ಹೋಗಿದ್ದು.
ನಮ್ಮ manjesh ಎಷ್ಟು ಚೆನ್ನಾಗಿ ವಿಡಿಯೋ ಮಾಡ್ತಾ ಇದ್ದಾರೆ ನೋಡಿ. ಹಿಂದೆನೇ ಬೆಟ್ಟ ಇದೆ, ಗಿರಿ ಇರೋದು, ಗಿರಿ ಪ್ರದರ್ಶನ ಅಂತಾರೆ, ಬೆಟ್ಟ ಇದೆ.
ಇನ್ನೂ ಬೇಗ ಆಗುತ್ತೆ ದರ್ಶನ ಅಂತ ಹೇಳಿ ಆ ದರ್ಶನ ಕೂಡ ಲೇಟಾಗಾಯಿತು. ಫುಲ್ಲು ಕ್ಯೂ ಬ್ರೋ, ಲೈನಲ್ಲಿ ನಿಂತಿದ್ದೀವಿ ನೋಡಿ. ನಮ್ಮ ಬ್ರದರ್ಸ್ ಎಲ್ಲ ಹೆಂಗಿದಾರೋ, ಫುಲ್ ಕ್ಯೂ ಐತೆ. ದರ್ಶನಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಬಸವಣ್ಣ ನೋಡಿ ಫ್ರೆಂಡ್ಸ್, ಅರುಣಾಚಲದಲ್ಲಿ ಬಸವಣ್ಣ ಸೂಪರ್ ಆಗಿದ್ದಾರೆ ಸ್ವಾಮಿ.
ಹಿಂದೆ ಇರೋದು ರಾಜಗೋಪುರ.
ಆ ಹಿಂದ್ಗಡೆ ಇರೋದು ರಾಜಗೋಪುರ ಖರಾಬ್ ಆಗೈತೆ. ದರ್ಶನ ಮಾಡಕ್ ಹೋಗ್ತಾ ಇದೀವಿ, ಓಕೆನಾ ಫ್ರೆಂಡ್? ಬ್ರೋ, ಅರುಣಾಚಲದಲ್ಲಿ ಬ್ಲೂ ಪ್ರಿಂಟು ಎಷ್ಟು ಗೋಪುರಗಳೈತೋ ಇಲ್ಲೆಲ್ಲ ನೋಡ್ಬೋದು ನಾವು. ಇಲ್ಲೊಂದು ಬ್ಲೂ ಪ್ರಿಂಟ್ ಆಗಿ ವೆರಿ ನೈಸಾಗಿ ಮಾಡೋರೆ, ಸೂಪರ್ ಆಗೈತೆ ನೋಡಿ. ಆ ಕಡೆ ಇರೋದು ಗಿರಿ ಪ್ರದಕ್ಷಿಣೆ. ಇದೆಲ್ಲ ನೋಡಿ, ಪ್ರಿಂಟ್ಔಟ್ ಎಲ್ಲ ಟೆಂಪಲ್ದು ಇದು ಸಖತ್ತಾಗೈತೆ ಗಾಯ್ಸ್.
ಈ ಗೋಪುರ ದಾಟಿದ್ರೆ ದೇವಸ್ಥಾನ ಮೂಲ ವಿರಾಟ್ ನೋಡ್ಬೋದು ನಾವು. ಹಂಗೆ ಮುಂದೆ ಹೋದರೆ ಇಲ್ಲೆಲ್ಲ ಹಲವಾರು ದೇವಸ್ಥಾನಗಳೆಲ್ಲ ನೋಡಿದ್ವಿ ಬ್ರೋ. ಇಲ್ಲಿ ತುಂಬ ನೀಟ್ನೆಸ್ ಮೇಂಟೆನೆನ್ಸ್ ಮಾಡೋರೆ. ದೇವಸ್ಥಾನ ಅಂದರೆ ಈ ಥರ ಇರಬೇಕು.
ಬ್ರೋ, ಇವಾಗ ಅರುಣಾಚಲಮಲ್ಲಿ ಗಿರಿ ಪ್ರದಕ್ಷಿಣೆ ಮಾಡುವಾಗ ಫಸ್ಟ್ನೇ ಲಿಂಗ ಅಂದ್ರೆ ಇಂದ್ರಲಿಂಗಂ ಅಂತ ಹೇಳ್ಬಿಟ್ಟು ದರ್ಶನ ಮಾಡಿದೀವಿ. ಇನ್ ಮತ್ತೆ ಇನ್ನ ಇನ್ನ ಹತ್ತು ಲಿಂಗಗಳು ಇರ್ತಾವಂತೆ. ಎಲ್ಲ ಎಲ್ಲ ಲಿಂಗಗಳು ನಿಮ್ಗೆ ನೋಡಿಸ್ತೀವಿ, ಬನ್ನಿ ನಮ್ ಜೊತೆ, ಓಕೆನಾ ಬ್ರೋ? ಇವಾಗ ಎರಡನೇ ಲಿಂಗ ಅಗ್ನಿಲಿಂಗ ಅಂತ ಹೇಳ್ಬಿಟ್ಟು ಬರೀ ಒಳಗಡೆ ಹೋಗ್ಬಿಟ್ಟು ನೋಡ್ಕೊಂಡ್ ಬರೋಣ, ಓಕೆನಾ?
ಅಗ್ನಿಲಿಂಗ. ಇದು ಮೂರನೇ ಲಿಂಗ ಯಮಲಿಂಗ ಅಂತ ನಾವು ದರ್ಶನ ಮಾಡ್ಕೊಳಕ್ ಹೋಗ್ತಾ ಇದ್ದೀವಿ. Thank you.
Yamalinga ಮೂರನೇದು ಆಯ್ತಾ, ಬನ್ನಿ.
Start.
ಗುರು, ಇವತ್ತು ಬಂದಿರೋದು ಮತ್ತೆ ನಾಲ್ಕನೇ ಲಿಂಗ ನೈಋತ್ಯ ಲಿಂಗ ಅಂತ ಹೇಳ್ಬಿಟ್ಟು ಹೋಗಿ ನೋಡ್ಕೊಂಡ್ ಬರ್ತೀವಿ. ಆದಷ್ಟು ಬೇಗ ಬನ್ನಿ. ನಮಸ್ತೆ ಗುರು, ಇದು ಐದನೇ ಲಿಂಗ ಸೂರ್ಯಲಿಂಗ ಅಂತ ಹೇಳ್ಬಿಟ್ಟು ಬನ್ನಿ, ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣ, ನೀವು ಬನ್ನಿ.
ಅವರೆಲ್ಲಿ ಬರ್ತಾರೆ?
ಗುರು, ಆರನೇ ಲಿಂಗ ವರುಣ ಲಿಂಗ ಅಂತ ಹೇಳ್ಬಿಟ್ಟು ಬನ್ನಿ, ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣ ಬನ್ನಿ.
దండం పెట్టుకున్నాను బయటికి వెళ్తాం.
ಗುರು, ಆರನೇ ಲಿಂಗ ಅಂತ ಹೇಳ್ಬಿಟ್ಟು ವಾಯುಲಿಂಗ, ಬನ್ನಿ ದರ್ಶನ ಮಾಡ್ಕೊಂಡ್ ಬರೋಣ, ನಿಮಗೂ ತೋರಿಸ್ತೀವಿ. ದೇವಸ್ಥಾನ ಎಲ್ಲ ನಡೆದು ನಡೆದು ಕಾಲೆಲ್ಲ ನೋವು ಬಂತು, ಅದಕ್ಕೆ ಇಲ್ಲಿ ಬಂದು ಏನೋ ಮಸಾಜ್ ಮಾಡೋದಂತೆ ಫ್ರೆಂಡ್ಸ್. ನೋಡಿ ಯಾವ ಥರ ಐತೋ ಎಲ್ಲ ಮಸಾಜ್ ಮಾಡಿಸ್ಕೊತಾ ಇದ್ದೀನಿ ನಮ್ಮ ಕಾಲುಗಳಿಗೆ. ಒಂಥರ ಕಚ್ಗುಳಿ ಆಗ್ತದೆ ಎಲ್ಲ, ಒಂಥರ ಏನೋ ಒಂಥರ ಮಜಾ ಬಂತು.
ఏమైతుంది?
ನೀವು ಮಾಡಿಸ್ಕೊಳ್ಳಿ, ಖಾಲಿ ಅದು ಐವತ್ತು ರೂಪಾಯಿ ಅಷ್ಟೇ.
గుద్దుతాండా కాళ్ళకి? ఆహా.
ಕಾಲುಗಳೆಲ್ಲ ಅದೇ ಒಂಥರ ಮಸಾಜ್ ಮಾಡಿ ಒಂದು ವೆರೈಟಿಯಾಗಿ ಒಂದು ಒಳ್ಳೆ ಒಳ್ಳೆ ಇದಿರ್ತದೆ. ನೀವು ಒಂದ್ಸತಿ ಮಾಡಿಸ್ಕೊಳ್ಳಿ, ಓಕೆನಾ? ಬಾಯ್.